Hi, welcome back. ನೀವು ನೋಡ್ತಿದ್ರ Jai Motivation Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನೋಡಿ, ಎಷ್ಟು ಪ್ರೀತಿ ಇರತ್ತೆ ಅಷ್ಟು ಪ್ರೀತಿ ದ್ವೇಷವಾಗಿ ಕನ್ವರ್ಟ್ ಹೆಂಗಾಗತ್ತೆ, ಬರ್ತಾ ಬರ್ತಾ ಆ ಪ್ರೀತಿ ಹೆಂಗ್ ಕಡಿಮೆ ಆಗತ್ತೆ. ಸೊ ಇಲ್ಲಿ ಮೂರು ಲಕ್ಷಣಗಳನ್ನ ನಾನು ತಿಳಿಸ್ತಾ ಹೋಗ್ತೀನಿ ವಿಡಿಯೋದಲ್ಲಿ. ಈ ಲಕ್ಷಣಗಳು ಇತ್ತು ಅಂತ ಹೇಳಿದ್ರೆ ರೆಗ್ಯುಲರ್ಲಿ ಆ ರಿಲೇಶನ್ಶಿಪ್ ಎಷ್ಟೇ ಪ್ರೀತಿಯಿಂದ ಇರಲಿ, ಆ ಲಕ್ಷಣಗಳ ಮುಖಾಂತರ ಅಥವಾ ಆ ಬಿಹೇವಿಯರ್ ಇಂದ ನಿಮ್ಮ ಪ್ರೀತಿ ಹಾಳಾಗೋದ್ರಲ್ಲಿ ಡೌಟೇ ಇಲ್ಲ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಲೈಕ್ ಹಿಂಸೆ ಮಾಡುವಂಥದ್ದು. ಒಂದು ರಿಲೇಶನ್ಶಿಪ್ ಅಲ್ಲಿ ತುಂಬಾ ಪ್ರೀತಿ ಇರುತ್ತೆ ಶುರುವಾತಲ್ಲಿ, ಬರ್ತಾ ಬರ್ತಾ ನೀವೇನಾದ್ರೂ ಹಿಂಸೆ ಮಾಡಕ್ ಶುರು ಮಾಡಿದ್ರೆ, ಎಷ್ಟೋ ಜನ ಹಿಂಸೆ ಅಂತ ಹೇಳಿದ್ರೆ ಜಗಳ ಮಾಡ್ತಾರೆ, ಚುಚ್ಚಿ ಮಾತಾಡ್ತಾರೆ. ಈ ಚುಚ್ಚಿ ಮಾತಾಡೋದು ಅಂತ ಹೇಳಿದ್ರೆ ಎವ್ರಿ ಡೇ, ಈಗ ಜಗಳ ಅಂದ್ರೆ ಕಾಮನ್. ಹೆಂಗೆ ಗಂಡ ಹೆಂಡತಿ ಅಂದ್ಮೇಲೆ, ಲವ್ವರ್ ಅಂದ್ಮೇಲೆ, ಒಂದ್ ರಿಲೇಶನ್ಶಿಪ್ ಫ್ರೆಂಡ್ಶಿಪ್ ಅಂದ್ಮೇಲೆ ಎಲ್ಲಾದ್ರಲ್ಲೂ ಒಂದು ಕಾಮನ್ ಆಗಿ ನೋವಿರುತ್ತೆ, ಏರಿಳಿತಾ ಇರುತ್ತೆ, ಜಗಳ ಇರುತ್ತೆ. ಬಟ್ ಕೆಲವ್ರ ಲೈಫಲ್ಲಿ ಹಾಗಿರಲ್ಲ. ಆಲ್ ಟೈಮ್, ಎಲ್ಲಾ ಟೈಮಲ್ಲಿ ಹೊಡೆಯೋದು, ಬಡಿಯೋದು, ಜಗಳ ಮಾಡೋದು ಇದು ಇದ್ದೇ ಇರತ್ತೆ. ಅಂಡ್ ಅದರೊಟ್ಟಿಗೆ ಏನಂದ್ರೆ ಚುಚ್ಚಿ ಮಾತಾಡೋದು. ಆ ಮಾತುಗಳು ಹೆಂಗಿರುತ್ತೆ ಅಂತ ಹೇಳಿದ್ರೆ ಮನಸ್ಸಿಗೆ ತುಂಬಾ ನೋವು ಮಾಡ್ತಾ ಇರತ್ತೆ, ಮನಸ್ಸಿಗೆ ತುಂಬಾ ಘಾಸಿ ಕೊಡ್ತಾ ಇರತ್ತೆ. ಸೊ ಆ ತರದ ಮಾತು ಆಡಿ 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 ಯಾರಿಗೆ ನೀವು ಆ ಮಾತನ್ನ ಹೇಳಿರ್ತೀರಿ ಅವ್ರ ಮನಸ್ಸಲ್ಲಿ ಕಂಪ್ಲೀಟ್ ಆಗಿ ನಿಮ್ಮ ಮೇಲೆ ಇರ್ತಕ್ಕಂಥ ಎಮೋಷನ್ಸ್ ಮತ್ತೆ ಭಾವನೆಗಳು ಪೂರ್ತಿ ಉಲ್ಟಾ ಆಗತ್ತೆ, ಕಲ್ಲಾಗ್ಲಿಕ್ಕೆ ಶುರು ಆಗತ್ತೆ ಮನಸ್ಸು. 100% ಇದು 201% ಇದು ಹಿಂಸೆ ಮಾಡೋದ್ರಿಂದ ಪ್ರೀತಿ ಹೋಗಿ ದ್ವೇಷ ಆಗ್ಲಿಕ್ಕೆ ಕಾರಣ ಆಗತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಅತಿಯಾದ ಅನುಮಾನ. ಎಲ್ಲೋ ಒಂದ್ ಕಡೆ ಇದು ಅಷ್ಟೇನೆ, ಅನುಮಾನ ಇರಬಾರ್ದು. ಆಕ್ಚುಲಿ ಕ್ಲಾರಿಟಿ ತಗೊಳ್ಳಿ, ನೇರವಾಗಿ ಕುತ್ಕೊಂಡು ಕೇಳಿ, ಅಥವಾ ನಿಮ್ಮ ಪ್ರೀತಿ ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ ಮತ್ತೆ ಪ್ರೀತಿ ಬಗ್ಗೆ ಮಾತಾಡಿ ಬಿಟ್ರೆ ಅತಿಯಾದ ಅನುಮಾನ ಮಾಡಿ ಅವ್ರನ್ನ ಹಿಂಸೆ ಮಾಡಕ್ ಶುರು ಮಾಡ್ತೀರಿ, ಅನುಮಾನ ಪಡ್ತೀರಿ. ಅನುಮಾನ ಪಡೋದ್ರಿಂದ ನಿಮ್ಮ ಮನ್ಸಿಗೂ ನೆಮ್ಮದಿ ಇರಲ್ಲ. ಎಲ್ಲೋ ಹೊರಗಡೆ ಹೋಗ್ತಿದ್ದಂಗೆನೆ ನಿಮ್ಗೆಲ್ಲೋ ಒಂದ್ ಕಡೆ ಮನೇಲಿ ವೈಫ್ ಇದ್ದಾರೆ ಅಥವಾ ಗಂಡ ಹೊರಗಡೆ ಹೋಗ್ತಿದ್ದಂಗೆ ಗಂಡ ಏನ್ ಮಾಡ್ಬಿಡ್ತಾನೆ, ಈ ತರದ ಅನುಮಾನ ಕಾಡಕ್ ಶುರು ಮಾಡಿದ್ರೆ ನಿಮ್ಗೆ ಅಲ್ಲಿ ಲೈಕ್ ನೆಗೆಟಿವ್ ಬಿಟ್ರೆ ಪಾಸಿಟಿವ್ ದಾರಿನೇ ಇಲ್ಲ, ಕಂಪ್ಲೀಟ್ ಆಗಿ ಅದೇ ಆವರಿಸ್ಕೊಳ್ತಿರುತ್ತೆ ನೆಗೆಟಿವ್. ಅದರಿಂದ ಹತ್ತಾರು ಓವರ್ ಥಿಂಕಿಂಗ್ ಬರುತ್ತೆ, ಹತ್ತಾರು ಯೋಚನೆಗಳು ಬರಕ್ ಶುರು ಆಗುತ್ತೆ. ಸೊ ಮತ್ತೆ ಆ ಅನುಮಾನದಿಂದ ಮೈಂಡ್ ಒಳಗಡೆ ಸುಮಾರು ನೆಗೆಟಿವ್ ಥಾಟ್ಸ್ ಬರುತ್ತೆ, ಕನ್ಫ್ಯೂಷನ್ಸ್ ಇರುತ್ತೆ, ಕ್ಲಾರಿಟಿ ಇರಲ್ಲ. ಇದರಿಂದನೂ ಕೂಡ ಪ್ರೀತಿ ಹೋಗಿ ಅಗೇನ್ ದ್ವೇಷವಾಗಿ ಕನ್ವರ್ಟ್ ಆಗ್ತಾ ಬರುತ್ತೆ. ಓಕೆ, ಅಂಡ್ ನೆಕ್ಸ್ಟ್ ಪಾಯಿಂಟ್ ನೋಡೋಣ. ಏನು ಅಂತ ಹೇಳಿದ್ರೆ ತುಂಬಾ ಕಂಡೀಷನ್ಗಳು ಹಾಕೊಂಡು ಬದುಕೋದು. ನೋಡಿ, ಲೈಫಲ್ಲಿ ಎಷ್ಟು ಕಂಡೀಷನ್ಗಳು ಹಾಕೊಂಡು ಬದುಕ್ತೀವಲ್ಲ, ಲೈಕ್ ಗಂಡನಿಗೆ ಹಿಂಗ್ ಮಾಡ್ಬೇಡ, ನೀನು ಹಿಂಗಿರ್ಬೇಡ, ಇದನ್ ತಿನ್ಬೇಡ, ಅದನ್ ಡ್ರೆಸ್ ಹಾಕೋಬೇಡ, ಹಿಂಗಿರ್ಬೇಡ, ಅಲ್ಲಿಗೆ ಹೋಗ್ಬೇಡ, ಇಲ್ಲಿಗೆ ಹೋಗ್ಬೇಡ. ಈ ಕಂಡೀಷನ್ ಗಂಡನಿಗೆ ಅಷ್ಟೇ ಅಲ್ಲ, ಸೇಮ್ ಆಸ್ it is ಗಂಡ ವೈಫ್ಗೂ ಕೂಡ ಈ ಡ್ರೆಸ್ ಹಾಕ್ಬೇಡ ಅಲ್ಲ, ಕಲ್ಚರಲ್ ಡ್ರೆಸ್ ಅಲ್ಲಿ ಇರ್ಲಿಲ್ಲ, ಅದ್ರ ಮೇಲೂ ಕಲ್ಚರಲ್ ಡ್ರೆಸ್ ಇದ್ರು ಅದ್ರಲ್ಲೂ ಕೂಡ ಲೈಕ್ ಕಂಡೀಷನ್ಗಳು ಹಾಕೊಂಡು ಹಿಂಗೆ ಇರ್ಬೇಕು, ಇದೇ ಮಾಡ್ಬೇಕು, ಅದೇ ಮಾಡ್ಬೇಕು, ಕುತ್ಕೊಂಡೆ ಕುತ್ಕೋಬೇಕು, ಎದ್ದು ಅಂದ ಎದ್ದು, ಎಲ್ಲಾನು ಕಂಡೀಷನ್ಗಳ ಮೇಲೆ ಹೋಗುತ್ತೆ ಅಂತ ಹೇಳಿದ್ರೆ ಲೈಕ್ ಮಷಿನರಿ ಲೈಫ್ ಆಗ್ಬಿಡುತ್ತೆ. ಭಾವನೆಗಳ ಲೈಫ್ ಹೋಗಿ ಮಷಿನರಿ ಲೈಫ್ಗಳಾಗತ್ತೆ. ಸೊ ಹಂಗಾದಾಗ ಯಾರಿಗಾದ್ರೂ ಹಿಂಸೆ ಆಗತ್ತೆ ತಾನೆ. ಏನಕ್ಕೆ ಒಂದು ಪ್ರೀತಿ, ಒಂದು ಸಂಸಾರ, ಒಂದು ಜೀವನ ಏನಕ್ಕಾಗತ್ತಂದ್ರೆ ಖುಷಿ ಖುಷಿಯಾಗಿ ಬದುಕೋಣ. ಲೈಫ್ ಅಂದ್ರೆ ಕಷ್ಟ ಇದ್ದೇ ಇದೆ, ಒಬ್ರಿಗೊಬ್ರು ಅದನ್ನ ಸ್ವಲ್ಪ ಸ್ವಲ್ಪ ಆ ಕಷ್ಟನ ಶೇರ್ ಮಾಡ್ಕೊಂಡು ಅದ್ರ ಮಧ್ಯೆ ಪ್ರೀತಿಯಿಂದ ನಾವು ಸಾಗೋಣ ಅನ್ಕೊಂಡು ಒಂದು ಪ್ರೀತಿ ಆಗಿರತ್ತೆ. ಬಟ್ ಅದನ್ನೆಲ್ಲಾನು ಕೂಡ ಈ ತರದ್ದು ಬಿಹೇವ್ ಮಾಡ್ಕೊಂಡು ನಾವಿದ್ರೆ 100% ನಿಮ್ಮ ಮೇಲೆ ಒಂದು ಒಳ್ಳೆ ನಂಬಿಕೆ ಇತ್ತು, ಪ್ರೀತಿ ಇತ್ತು, ಅದೆಲ್ಲಾನು ಕೂಡ ಹೊರಟೋಗ್ಬಿಡುತ್ತೆ. ಸ್ನೇಹಿತರೆ, ವಿಡಿಯೋ ನೋಡಿದ್ರಿ, it's exactly right ಅಂತ ಅನ್ಸಿದ್ರೆ ಅನಿಸಿಕೆನ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much guys, love you, bye.